Hi friends, welcome to Filmibeat Kannada. ನಾನು ನಿಮ್ಮ ಶ್ರುತಿ ಪಾಟೀಲ್. ಅಣ್ಣನಿಗೆ ತಮ್ಮ ಸವಾಲು ಸ್ಯಾಂಡಲ್ವುಡ್ನಲ್ಲಿ ಶುರುವಾಗಿದೆ ಭರ್ಜರಿ ಗಲಾಟೆ. ಎಸ್, ವಾಯುಪುತ್ರ, ಚಂದ್ರಲೇಖ, ರುದ್ರ ತಾಂಡವ ಹೀಗೆ ಹಲವಾರು ವಿಭಿನ್ನ ಕಥಾಹಂದರ ಹೊಂದಿರುವ ಚಿತ್ರಗಳಲ್ಲಿ ಅಭಿನಯಿಸಿರುವ ಚಿರಂಜೀವಿ ಸರ್ಜಾ ನಟನೆಯ ಆಕೆ ಚಿತ್ರ ಇನ್ನೇನು ಬಿಡುಗಡೆ ಆಗಲಿದೆ. ಹೀಗಿರುವಾಗಲೇ ತಮ್ಮ ಮನದೊಳಗಿರುವ ಒಂದು ಆಸೆಯನ್ನ ಚಿರಂಜೀವಿ ಸರ್ಜಾ ಹೊರಹಾಕಿದ್ದಾರೆ. ಅದೇನಪ್ಪಾ ಅಂದ್ರೆ, ನಟ ಚಿರಂಜೀವಿ ಸರ್ಜಾ ಅವರಿಗೆ ಸಹೋದರ ಧ್ರುವ ಸರ್ಜಾ ಜೊತೆ ನಟಿಸುವ ಬಯಕೆ ಇದೆಯಂತೆ. ಒಂದೇ ಸಿನಿಮಾದಲ್ಲಿ ಅಣ್ಣ ತಮ್ಮಂದಿರಿಬ್ಬರೂ ಕಾಣಿಸಿಕೊಳ್ಳಬೇಕು ಎಂಬುದೇ ಚಿರಂಜೀವಿ ಸರ್ಜಾ ಅವರ ಬಹುದಿನಗಳ ಕನವರಿಕೆ. ಒಂದೇ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕರೆ ಧ್ರುವ ಎದುರು ನಾನು ವಿಲನ್ ಆಗಲು ಸಿದ್ಧ ಎಂತಾರೆ ಚಿರಂಜೀವಿ ಸರ್ಜಾ. ಹಾಗೊಂದು ವೇಳೆ ಧ್ರುವ ಸರ್ಜಾ ಹೀರೋ ಆಗಿ ನಾನು ವಿಲನ್ ಆದ್ರೂ ಸಿನಿಮಾದಲ್ಲಿ ಇಬ್ಬರಿಗೂ ಸಮಾನ ಅವಕಾಶ ಇರಬೇಕು, ಅಂತಹ ಸಬ್ಜೆಕ್ಟ್ ಸಿಕ್ಕರೆ ನಾನು ರೆಡಿ ಅಂತಾರೆ ಚಿರಂಜೀವಿ ಸರ್ಜಾ. ನನಗೆ ಬ್ರದರ್ಸ್ ಎಂಬ ಇಂಗ್ಲಿಷ್ ಸಿನಿಮಾ ರೀಮೇಕ್ ಮಾಡಿ ನಾವಿಬ್ರು ಜೊತೆಯಾಗಿ ನಟಿಸಬೇಕೆಂಬ ಆಸೆ. ಆದ್ರೆ ಧ್ರುವಾಗೆ ಆ ಸಿನಿಮಾ ಸ್ವಲ್ಪ ಸ್ಲೋ ನರೇಷನ್ ಅನ್ಸುತ್ತೆ, ಹೀಗಾಗಿ ಬೇಡ ಅಂತಾನೆ. ಒಳ್ಳೆಯ ಕತೆ ಸಿಕ್ಕರೆ ಖಂಡಿತ ಇಬ್ಬರು ತೆರೆ ಹಂಚಿಕೊಳ್ತೇವೆ ಎಂದು ಚಿರಂಜೀವಿ ಸರ್ಜಾ ಅವರು ಹೇಳಿದ್ದಾರೆ. ಚಿರಂಜೀವಿ ಸರ್ಜಾರವರ ಈ ಆಸೆ ಯಾವಾಗ ನಿರ್ದೇಶಕರಿಗೆ ಕೇಳಿಸುತ್ತೋ ಗೊತ್ತಿಲ್ಲ. ಅಷ್ಟಕ್ಕೂ ಚಿರೂರವರ ಬಯಕೆಯನ್ನ ಯಾರು ನೆರವೇರಿಸ್ತಾರಂತ ಕಾದ್ ನೋಡ್ಬೇಕಾಗಿದೆ. ಹಾಗಿದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ನಿಜಕ್ಕೂ ಈ ಬ್ರದರ್ಸ್ ಒಟ್ಟಿಗೆ ಸಿನಿಮಾ ಮಾಡ್ತಾರಾ? ಮಾಡಿದ್ರು ಆ ಸಿನಿಮಾ ಯಾವ ರೀತಿ ಇರುತ್ತೆ? ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿನ ನಾನು ನಿಮಗೆ ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Filmibeat Kannada. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.